ಸ್ಥಾವರಲಿಂಗ ಪೂಜೆ ಮಾಡಿದ್ರೆ ದೇವರು ಹೊರಗಿನಿಂದ ಪ್ರಕಟಕ್ಕನ.
ಹ್ಞೂ.
ಈ ಇಷ್ಟಲಿಂಗ ಪೂಜೆ ಮಾಡಿದ್ರೆ ನಮ್ಮಲ್ಲಿರುವಂಥ ಕುಂಡಲಿನಿ ಜಾಗೃತ ಆಗಿ ಒಳಗಡೆನ ದೇವ್ರ ದರ್ಶನ ಆಗುತ್ತೆ.
ಸೊ ಈ ಥರ ಐತೆ.
ಈ ಸಾಧನನ ಬೇರೆ, ಆ ಸಾಧನನ ಬೇರೆ.
ಹ್ಞೂ. ಗುರುಗಳೇ, ಈಗ ಮತ್ತೊಬ್ಬರು ಮಹಾಜ್ಞಾನಿಗಳು ವೇಮನ ಅಂತ ಇತಿಹಾಸದಲ್ಲಿ ಸಿಗ್ತಾರೆ. ಅವ್ರ ಬಗ್ಗೆ ಸರಿಯಾದ ಒಂದು ವಿಚಾರಗಳನ್ನ ಸ್ಪಷ್ಟವಾಗಿ ಯಾರೂ ತಿಳಿಸ್ತಾ ಇಲ್ಲ. ಕೆಲವೊಂದು ವಿಚಾರಗಳಷ್ಟೇ ಜನಕ್ಕೆ ತಿಳಿಸಿದ್ದಾರೆ.
ಹ್ಞೂ
ಪೂರ್ವವಾಗಿ ಕಂಪ್ಲೀಟ್ ಅವ್ರದ್ದೊಂದು ಹಿಸ್ಟ್ರಿ ಎಲ್ಲೂ ನಮಗೆ ಸಿಕ್ಕಿಲ್ಲ. ಸೊ ಈ ವೇಮನ ಅವ್ರ ಬಗ್ಗೆ ನೀವೇನು ಹೇಳೋಕ್ಕೆ ಬಯಸ್ತೀರಾ ಗುರುಗಳೇ?
ಅದನ್ನು ಹೇಳ್ಬೇಕಂದ್ರೆ ಸೊ ಇನ್ನೂ ಆಳವಾಗಿ ಹೋಗಿ ಹಿಂದಕ್ಕೆ ಹೋಗಿ ಹೇಳ್ಬೇಕಾಗತ್ತೆ.
ತಿಳಿಸಿ ಗುರುಗಳೇ.
ಈಗ ವೇಮನ ಇದ್ನಲ್ಲ, ಇವ್ರ ಪೂರ್ವಿಕರು ರಾಜರಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆಂಧ್ರ ಪ್ರದೇಶದೊಳಗೆ ರಾಜವಂಶದವರು. ಆದ್ರೆ ರಾಜವಂಶ ರಾಜರಾಗೋದಕ್ಕಿಂತ ಮುಂಚೆ ಅವ್ರ ಹಿನ್ನೆಲೆ ಏನಿತ್ತಂದ್ರೆ, ಈ ಕೃಷಿ ಕೆಲಸ ಮಾಡ್ಕೊಂಡಿದ್ರು, ವ್ಯವಸಾಯ ಮಾಡಿಕೊಂಡು
ಹ್ಞೂ. ವ್ಯವಸಾಯ. ಹ್ಞೂ
ವ್ಯವಸಾಯ ಮಾಡ್ಕೊಂಡಿದ್ದಾಗ ಒಂದು ಸರ್ತಿ ಅವ್ರ ಮನೆಗೆ ಒಬ್ಬ ಅತಿಥಿ ಬರ್ತಾನೆ.
ಹ್ಞೂ
ಬಂದು ನನಗೆ ಭಾಳ ದೂರದಿಂದ ಬಂದೀನಿ, ಇನ್ನು ಮುಂದೆ ದೂರ ಹೋಗ್ಬೇಕಾಗೈತಿ, ಆ ಕಾರಣಕ್ಕೆ ನಾನು ಇವತ್ತೊಂದಿನ ರಾತ್ರಿ ನಿಮ್ಮ ಮನೆ ಒಳಗಳು ಬೆಳಗ್ಗೆ ಹೋಗ್ತೀನಿ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ. ಅಲ್ಲಿ ಉಳ್ಕೋತಾರೆ.
ಉಳ್ಕೊತಾನ.
ಹ್ಞೂ.
ಆ ಬಂದವನ ಹೆಸರ ವೇಮ ಅಂತಿರುತ್ತೆ,
ಅವನೇ ವೇಮ್.
ಅವನ ವೇಮ ಅಂದ್ರೆ ಈ ಮುಂದೆ ಬರುವಂಥ yogi vemana ಅಲ್ಲ, ಅದು ಆಮೇಲೆ ಹೇಳ್ತೀನಿ ಅದನ್ನ ಕಥೆನ.
ಓಕೆ. ಹಾಂ, ಸರಿ ಸರಿ.
ಇಲ್ಲಿ ಏನೈತಿ, ಬಂದವನ ಹೆಸರ ವೇಮ ಅಂತಿರುತ್ತ.
ಹ್ಞೂ
ಹಿಂಗಿದ್ದಾಗ ಏನೈತಿ, ಮನೆಗೆ ಬರ್ತಾನೆ.
ಹ್ಞೂ ಹ್ಞೂ ಹ್ಞೂ.
ಬಂದವ ರಾತ್ರಿ ಮನ್ಕೊತಾನ, ಊಟ ಮಾಡಿ ಮನ್ಕೊತಾನ. ಆ ಮನೆ ಮಾಲಕ್ ಏನಿರ್ತಾನಲ್ಲ ಅವನು ಬೆಳಗ್ಗೆ ಎದ್ದು ನಾಲ್ಕೈದು ಗಂಟೆಗೆ ಎದ್ದು ಮುಂಜೆ ಹೆಂಡಿ ಕಸ ಮಾಡ್ತಿದ್ರು.
ಹಾಂ,
ಹೆಂಡಿ ಕಸ ದನ ಸಗಣಿ ಹಾಕಿದ್ದು ಬಳಿಯೋದು, ಅದನ್ನು ಮಾಡ್ತಿರ್ತಾನೆ.
ಓಕೆ. ಕೊಟ್ಟಿಗೆ ಕ್ಲೀನ್ ಮಾಡೋದು.
ಹಾಂ, ಕೊಟ್ಟಿಗೆ ಕ್ಲೀನ್ ಮಾಡೋದು ಮಾಡ್ತಿರ್ತಾನೆ.
ಹ್ಞೂ ಹ್ಞೂ
ಮಾಡುವಂಥ ಟೈಮ್ನಾಗ ಅಲ್ಲಿ ಸ್ವಲ್ಪ ದೀಪದ ಬೆಳಕಿನಾಗ ಅವಾಗೇನೋ ಹೊಳೆಯುವಂಥ ಒಂದು ವಸ್ತು ಕಾಣುತ್ತೆ.
ಹ್ಞೂ.
ಇನ್ನೂ ಕತ್ಲಿರುತ್ತೆ, ಕತ್ತಲ್ದಾಗ ಅದು ಹೊಳೆಯುವಂಥ ವಸ್ತು ಕಾಣುತ್ತೆ.
ಕೊಟ್ಟಿಗೆಯಲ್ಲಿ. ಹ್ಞೂ
ಅದು ಏನಂದ್ರೆ ಈ ನೇಗಿಲು ಇರ್ತಾವಲ್ಲ, ಮೊದಲು ಕಟ್ಗೆ ನೇಗಿಲಿದ್ವು, ಹಾಂ, ಈಗ ಕಬ್ಬಿಣದ ಬಂದವು.
ಹ್ಞೂ. ನೇಗಿಲು. ಹೌದು.
ಅವು ಹೋಗಿ ಟ್ಯಾಕ್ಟ್ರಿಗೆ ಬಂದವು ಬಿಡಿ ಈಗ.
ಹ್ಞೂ
ಕಟ್ಗೆ ನೇಗಿಲು ಮುಂದೆ ಅದ್ರದ್ದು ಇದು ಇರ್ತೈತಲ್ಲ, ಅದು ಏನಂತಾರೆ ಅದು, ಹಾಂ ಅದೇನೋ ನಿಮ್ಮ ಕಡೆ ಅಂತಾರೆ.
ಚೂಪಾಗಿರುತ್ತೆ.
ಅದಕ್ಕೆ ಮುಂದೆ ಅದು ನೇಗಿಲು ತುದಿ ಇರ್ತೈತಲ್ಲ, ಅದು ಕಬ್ಬಿಣದ್ದು ಇರುತ್ತೆ, ಉಳ್ದದ್ದೆಲ್ಲ ಕಟ್ಗಿದು ಇರ್ತೈತಿ.
ಹೌದೌದು, ಕಬ್ಬಿಣದ್ದಿರುತ್ತೆ. ಗುಳು ಅಂತಲೂ ಏನೋ ಕರೀತಾರೆ ಅದನ್ನು.
ಹಾಂ,
ಹ್ಞೂ ಹ್ಞೂ
ಅದು ಏನಿರ್ತೈತಿ, ಉಳ್ದದ್ದು ಕಟ್ಗಿದು ಇರುತ್ತೆ, ಮತ್ತು ಮುಂದಿಂದು ಕಬ್ಬಿಣದ್ದು ಇರ್ತೈತಲ್ಲ, ಅದು ಕಬ್ಬಿಣದ್ದು ಬಂಗಾರದ್ದಾಗಿರುತ್ತೆ,
ಹ್ಞೂ ಕಬ್ಬಿಣನೇ ಬಂಗಾರ ಆಗ್ಬಿಟ್ಟೈತೆ.
ಬಂಗಾರ ಆಗಿರುತ್ತೆ, ಬಂಗಾರ ಆಗಿ ಹೊಳಿತಿರುತ್ತದು.
ಹಾಂ, Okay okay.
ಅದನ್ನು ಸ್ವಲ್ಪ ದೀಪ ಸಮೀಪ ತೊಗೊಂಬಂದು ನೋಡ್ತಾನೆ, ಬಂಗಾರ ಆಗಿರುತ್ತೆ.
ಹ್ಞೂ ಹಾಂ
ಇದು ಬಂಗಾರದ್ದು ಹೆಂಗಾತು, ಕಬ್ಬಿಣದ್ದು ಇದು, ಅದು ಆವಾಗ ಗೊತ್ತಿರುತ್ತೆ, ಅವನೇ ಇಟ್ಟಿರ್ತಾನಲ್ಲ.
ಹ್ಞೂ ಅವ್ರದ್ದೇ ಅಲ್ವಾ ಮತ್ತೆ?
ಹಾಂ, ಬಂಗಾರದ್ದು ಹೆಂಗಾತು ಅಂತ ಆಲೋಚನೆ ಮಾಡ್ತಾನೆ.
ಹ್ಞೂ
ಆಲೋಚನೆ ಮಾಡಿ ಏನು ಚಮತ್ಕಾರ ಆಗಿಬಿಡ್ತೇನೆ ಮತ್ತು ರಾತ್ರಿ ಅಂತ
ಹ್ಞೂ
ಸ್ವಲ್ಪ ಆ ಕಡೆ ಈ ಕಡೆ ನೋಡೋ ಮುಂದೆ ಅಲ್ಲೊಂದು ದೊಡ್ಡದೊಂದು ಗಡಿಗೆ ಇರುತ್ತೆ, ಮಣ್ಣಿನ ಗಡಿಗೆ, ಮುಚ್ಚಳ ಮುಚ್ಚಿರ್ತಾರೆ ಅದನ್ನು.
ಹ್ಞೂ ಹಾಂ ಹ್ಞೂ
ಅದು ಮುಚ್ಚಳ ಸ್ವಲ್ಪ ಸರ್ದಿರುತ್ತೆ, ಸರ್ದಿರುತ್ತೆ.
ಹ್ಞೂ
ಅದನ್ನು ನೋಡ್ತಾನೆ, ನೋಡಿ ಇಲ್ಲಿ ವಿಶೇಷ ಏನೋ ಅಂಥದ್ದಿಲ್ಲ, ಇದು ಗಡಿಗೆ ನಾ ಇಟ್ಟದ್ದಲ್ಲ, ಇದು ಹೊಸದೈತಿ, ಯಾರೋ ಇಟ್ಟಾರ, ಏನಿದೆ ಅಂತಂದು ನೋಡಿದ ಮೇಲೆ ಅದನ್ನು ತೆಗಿತಾನೆ.
ಹ್ಞೂ ಯಾರೋ ಇಟ್ಟಿದ್ದಾರೆ. ಹ್ಞೂ
ಒಂದು ನೀರು ಇರುತ್ತೆ ಅದ್ರಾಗ, ನೀರು ಇರುತ್ತೆ.
ಹ್ಞೂ
ಅದನ್ನು ನೀರಿದು ಏನು ಅಂತಂದು ಆಲೋಚನೆ ಮಾಡಿ ಅದನ್ನು ತೊಗೊಂಡು ಕೈಯಾಗ ಹಿಡಿದು ನೋಡ್ತಾನೆ, ಏನೂ ಗೊತ್ತಾಗಲ್ಲ.
ಹ್ಞೂ
ತೊಗೊಂಡು ಸ್ವಲ್ಪ ನಾಲಿಗೆ ನೋಕ್ಕೊಂತಾನೆ, ಅದು ಏನೂ ಗೊತ್ತಾಗಲ್ಲ.
ಹ್ಞೂ
ಆಮೇಲೆ ಏನು ಮಾಡ್ತಾನೆ, ಅದನ್ನು ಮತ್ತೆ ಬೇರೆ ಕಬ್ಬಿಣ ಸಾಮಾನು ಇರ್ತಾವಲ್ಲ, ಅವ್ನು ತೊಗೊಂಡು ಅದ್ರಾಗ ಹಿಂಗೆ ಎದ್ದು ತೆಗಿತಾನೆ, ಅದು ಬಂಗಾರ ಆಗತ್ತೆ.
ಹ್ಞೂ ಹ್ಞೂ ಹಾಂ, ಪವಾಡ ಆಯ್ತು ಇಲ್ಲಿ.
ಹಾಂ, ಅವಾಗ ಗೊತ್ತಾಗತ್ತೆ ಇದು ಬಂಗಾರ ಆತಲ್ಲ, ಇದು ಅದೇ ಟೈಪ್ ಬಂಗಾರ ಆಗೈತಿ.
ಹ್ಞೂ
ಈಗ ನಾ ಎದ್ದು ತೆಗೆದ ಮೇಲೆ ಇದು ಆಗೈತೆ, ಮತ್ತು ಇಲ್ಲಂತೂ ಯಾರು ಏನು ಎದ್ದಿಲ್ಲ, ಮತ್ತು ಯಾರೂ ಹಾಕಿಲ್ಲ, ಮತ್ತು ಇದು ಹೆಂಗಾಗೈತಿ ಅಂತ ವಿಚಾರ ಮಾಡಿದಾಗ ಅವು ದನಗಳು ಮಕ್ಕೊಂಡಿರ್ತಾವಲ್ಲ, ಅವು ಆ ಕಡೆ ಈ ಕಡೆ ಸೆತಾಡ್ ಮುಂದೆ ಬಾಲ ಅದಕ್ಕೆ ಬಡ್ದು ಆ ಬಾಲ ಮುಂದೆ ತುದಿ ಅದ್ರಾಗ ಎದ್ದಿ ಅದು ಹಿಂಗೆ ಬಿಸಾಡಿದಕ್ಕೆ ಬಡ್ಕೊಂತಿರ್ತಲ್ಲ, ಬಡ್ಕೊಳ್ಳೋ ಮುಂದೆ ಆ ನೀರು ಅದಕ್ಕೆ ಸಿಡ್ದಾವು,
ಹ್ಞೂ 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 ಹೌದು. ಹಾಂ ಹ್ಞೂ ಹೌದು. ಕಬ್ಬಿಣದ್ದು ಇದ್ರ ಮೇಲೆ, ನೇಗಿಲದ ಮೇಲೆ.
ಅದು ಸಿಡ್ದು ಅದು ಬಂಗಾರದ್ದಾಗಿರುತ್ತೆ.
ಹ್ಞೂ
ಇದನ್ನು ಅವ ಗೆಸ್ ಮಾಡ್ತಾನೆ.
ಹ್ಞೂ
ಅವ ಏನು ಆಲೋಚನೆ ಮಾಡ್ತಾನೆ, ಇದ್ರಾಗ ಇನ್ನೂ ಎಷ್ಟೋ ನೀರೈತಿ, ಇದನ್ನು ತೊಗೊಂಡು ನಾನು ಸಾಕಷ್ಟು ಸಿಕ್ಕಾಪಟ್ಟೆ ಬಂಗಾರ ಮಾಡಿ ಒಂದು ರಾಜ್ಯನ ಕಟ್ಬೋದು ಅಂತ ಆಲೋಚನೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ ಅದನ್ನು ಆಲೋಚನೆ ಬಂದಿದ್ದ ತಡ ಎಲ್ಲ ದನಗಳು ಬಿಚ್ಚಿ ಬಿಡ್ತಾನೆ ಅವ್ನು ಹರಕ್ಕೆ.
ಹ್ಞೂ ಹ್ಞೂ
ಬಿಚ್ಚಿಬಿಟ್ಟು ಆ ಗಡಿಗೆ ಎತ್ತಿ ಒಂದು ಬೇರೆ ಸುರಕ್ಷಿತ ಜಾಗದಾಗ ಇಡ್ತಾನೆ.
ಹ್ಞೂ
ಇಟ್ಟು ಅಲ್ಲಿ ಇನ್ನೊಂದು ಏನಪ್ಪ ಅಂದ್ರೆ ಗಡಿಗೆ ನೀರು ಹಾಕಿಡ್ತಾನೆ ಅಲ್ಲೇ ಅಂಥದ ಬೇರೆದು ಇಡ್ತಾನೆ, ಇದನ್ನು ಬೇರೆ ಕಡೆ ಇಡ್ತಾನೆ.
ಹ್ಞೂ ಹಾಂ, ಅಲ್ಲಿ ಬೇರೆದು ಬದಲಿ ಮಾಡಿದ್ದಾನೆ. ಹಾಂ ಹಾಂ,
ಇಟ್ಟು ಅದಕ್ಕೆ ಬೆಂಕಿ ಹಚ್ತಾನೆ ಕೊಟ್ಟಿಗೆ, ಕೊಟ್ಟಿಗೆಗೆ ಬೆಂಕಿ ಹಚ್ಚಿಬಿಡ್ತಾನೆ.
ಕೊಟ್ಟಿಗೆಗೆ. ಅಯ್ಯೋ.
ಅದು ಬೆಂಕಿ ಹತ್ತಿ ಅರ್ಧ ಉರಿತನ ನೋಡ್ಕೊಂತ ನಿಂದಿರ್ತಾನೆ.
ಹ್ಞೂ
ಅರ್ಧ ಬೆಂಕಿ ಹತ್ತಿ ಉರ್ದಿಂದ ಬಾಯಿ ಮಾಡಕತ್ತಾನ. ಆಮೇಲೆ ಮನ್ಯಾಗ ಮಕ್ಕೊಂಡವ್ರ ಮಂದಿ ಎಲ್ಲ ಎದ್ದೇಳಕತ್ತಾರ.
ಹಾಂ
ಎದ್ದೇಳ ನೀರು ತೊಗೊಂಡು ಹಾಕೋದು ಇದನ್ನು ಮಾಡಿ ಅದನ್ನು ಆರ್ಸೋಕೆ ಪ್ರಯತ್ನ ಮಾಡ್ತಾರೆ.
ಹಾಂ
ಅವು ಇದು ಸುದ್ದಿ ಇವನು ಮಂದಿಗೆ ಅದ್ಲಕ್ಕೆ ಇವನು ಎದ್ದು ನೋಡ್ತಾನೆ, ಅದು ಬೆಂಕಿ ಹತ್ತಿ ಉರಿಯಾಕತ್ತಿರುತ್ತೆ.
ಹೌದು.
ಇವ ಏನೈತೆ ಅದನ್ನು ಎಲ್ಲೇ ಹೋಗಿ ತೊಗೊಂಬಂದಿಟ್ಟಿದ್ದು ಇವ ನೆನಪಿರುತ್ತಲ್ಲ, ಇವ ಏನೈತಿ ಓಡಿ ಹೋಗಿ ಅದನ್ನು ತೊಗೊಳಕ್ಕೆ ಹೋಗ್ತಾನ.
ಹಾಂ, ವೇಮಗ. ಹಾಂ ಹೌದು.
ಅದು ಏನು ಡೂಪ್ಲಿಕೇಟ್ ಇರುತ್ತದು, ಇವ ನೀರು ಹಾಕಿಟ್ಟದ್ದು, ಅದನ್ನು ತೊಗೊಂಬರಕನ ಆಗೋದೇ ಇಲ್ಲ ಅವಾಗ.
ಹಾಂ ಹಾಂ
ಅದನ್ನು ತೊಗೊಂಬರೋದ್ರಾಗನ ಅವು ಮ್ಯಾಗ ಕಟ್ಟಿಗೆ ಇರ್ತಾವಲ್ಲ, ಅದಕ್ಕೆ ತಯಾರು ಮಾಡಿದ್ವು ಕಟ್ಟಿಗೆ ಎಲ್ಲ ಬಿದ್ದು ಆ ಮ್ಯಾಗೆಲ್ಲ ಬೆಂಕಿ ಬಿದ್ದು ಸುಟ್ಕೊಂಡು ಸತ್ತು ಹೋಗ್ತಾನ ಅಲ್ಲೇ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದನ್ನು ಅವ ಎಲ್ಲಿ ಹೋಗಿ ತೊಗೊಂಬಂದಿರ್ತಾನಂದ್ರೆ ಶ್ರೀಶೈಲ ಏನೈತಲ್ಲ, ಶ್ರೀಶೈಲದ ಉತ್ತರ ದಿಕ್ಕಿಗೆ ಕೆಲವೊಂದು ವಿಶೇಷ ಜಾಗ ಅದಾವ ಅಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಯಾರೂ ಹೋಗೋಕ್ಕಾಗಲ್ಲ, ಎಲ್ಲ ಪ್ರಾಣಿ ತಿರುಗ್ತಾವೆ ಈಗೂ.
ಹ್ಞೂ
ಅಲ್ಲೇ ಗುಡ್ಡದಾಗ ಒಂದು ಒಂದು ಸಣ್ಣದೊಂದು ಗುಂಡ ಐತಿ, ಅದ್ರಾಗ ನೀರು ಅದಾವ.
ಹ್ಞೂ
ಆ ನೀರು ಬತ್ತುದಿಲ್ಲ.
ಹ್ಞೂ
ಆ ನೀರು ತೊಗೊಂಡು ಎದಕ್ಕೆ ಕಬ್ಬಿಣಕ್ಕೆ ಮುಟ್ಟುತ್ತಾರೆ, ಅದು ಬಂಗಾರ ಆಗತ್ತೆ.
ಹಾಂ.
ಅದು ಸದ್ಯ ಇವರೆಲ್ಲ ಈಗಿರುವಂಥವ್ರು ಪತ್ತೆ ಹಚ್ಚಕ್ಕೋರು ಸಿಗೋದಿಲ್ಲ ಬಿಡ. ಅದು ಬೇಕಲ್ಲ ಪುಣ್ಯ ಅಷ್ಟು.
ಓಕೆ. ಹೌದು.
ಅಲ್ಲಿ ಅಂಥ ಗುಂಡಗಳು ಎಷ್ಟೋ ಅದಾವ ಆ ಗುಡ್ಡದ ತುಂಬ.
ಹ್ಞೂ.
ಎದ್ರ ನೀರಿನಿಂದ ಆಗತ್ತೆ ಅನ್ನೋದು ಬೇಕಲ್ಲ.
ಬೇಕು.
ಅದನ್ನ ಹುಡುಕೋದ್ರಾಗ ಇವನ ಆಯುಷ್ ಮುಗಿದೋಗುತ್ತೆ.
ಹ್ಞೂ ಹ್ಞೂ
ಹಿಂಗಿದ್ದಾಗ ಅಲ್ಲಿ ತಂದಿರ್ತಾನವ, ತಂದಿಟ್ಟದ್ದು ಅದ ನೀರದು.
ಹ್ಞೂ. ಬಟ್ ಅವನು ಬದುಕಿದಿದ್ರೆ ಮತ್ತೆ ಹೋಗಿ ತೊಗೊಂಬರ್ತಾ ಇದ್ದ.
ಅವ ಇನ್ನು ಅದನ್ನು ತಗೊ ಅದನ್ನು ತೊಗೊಂಬರಕನ ಎಷ್ಟು ಕಷ್ಟ ಬಿಟ್ಟಿದ್ನೋ ಏನವ.
ಹ್ಞೂ. ಹೌದು.
ಹೊಳ್ಳಿ ತೊಗೊಂಬ ಇದು ಬೆಂಕಿ ಹತ್ತಿದ್ ನೋಡಿ ಹೋಗ್ಲಿ ಬಿಡ ಅಂತ ಬಿಡಲಿಲ್ಲ. ಅದನ್ನು ಹೋಗಿ ತೊಗೊಂಬರಕ್ಕೆ ಹೋಗಿ ಎಲ್ಲ ಸುಟ್ಕೊಂಡು ಸತ್ತು ಅದ.
ಹಾಂ. ಹೌದು.
ಸತ್ ನಂತರ ಮುಂದೆ ಇವ ಏನು ಮಾಡಿದೆ, ಅದನ್ನು ತೊಗೊಂಡು ಬಂಗಾರ ಮಾಡಿ ತಯಾರು ಮಾಡಿ ಮಾಡಿ ಇಟ್ಕೊಂಡ ಮುಂದೆ ರಾಜನ ಕಟ್ಟಿಬಿಟ್ಟ.
ಹ್ಞೂ ಹ್ಞೂ
ರಾಜ ಕಟ್ಟಿದ ಕಟ್ಟಿದ ಮ್ಯಾಗ ಅವನ ಮಕ್ಳಿದ್ರಲ್ಲ, ಅವರು ಒಬ್ಬೊಬ್ಬರು ಸಾಯಕತ್ತಿದ್ರು.
ಹ್ಞೂ. ಅಂದರೆ ಇವಂದು ಶಾಪ ಆಯಿತು.
ಇವನು ಬ್ರಹ್ಮ ರಾಕ್ಷಸ ಆಗಿಬಿಟ್ಟ.
ಹಾಂ.
ಹಾಗೆ ಅವನು ಒಬ್ಬೊಬ್ಬರನ್ನ ಸ್ವಚ್ಛ ಮಾಡಕತ್ತಿದ.
ಸರಿ.
ಆವಾಗ ಅವನು ತನ್ನ ಹತ್ರ ಇರುವಂಥ ಪಂಡಿತರನ್ನ ಯಾರು ಇರ್ತಾರಲ್ಲ ಬುದ್ಧಿವಂತರು, ಜ್ಯೋತಿಷ ವಿದ್ಯೆ ಗೊತ್ತವರು, ಮಂತ್ರತಂತ್ರ ಗೊತ್ತಿದ್ದವ್ರ ಹತ್ರ ಕೇಳಿದಾಗ, ಎಲ್ಲ ನಿಮಗೊಂದು ಬ್ರಹ್ಮ ರಾಕ್ಷಸ ಏನಪ್ಪ ಗಂಟು ಬಿದ್ದೈತೆ, ಅದು ನಿಮ್ಮ ಮಕ್ಕಳನ್ನೆಲ್ಲ ಕೊಂದು ಹಾಕಕತ್ತೈತೆ.
ಹ್ಞೂ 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 ಹ್ಞೂ
ಆಮೇಲೆ ಇವ್ರು ಏನು ಮಾಡಿದ್ರು, ಅದನ್ನ ಸ ಹೆಂಗಾರು ಮಾಡಿ ನಿವಾರಣೆ ಮಾಡಿರಿ ಅಂದಾಗ ಅದನ್ನು ಆವಾಹನೆ ಮಾಡಿ ಕರೆದು ಕುಂದರ್ಸಿದ್ರು ಅವರು.
ಹ್ಞೂ ಹ್ಞೂ
ಏನು ಇವ್ರನ್ನ ಯಾಕೆ ಕೊಲ್ಲಕತ್ತೀಯಾರ, ಇವ್ರು ಈ ಟೈಪ್ ನನಗೆ ಮೋಸ ಮಾಡ್ಯಾರ, ಅದಕ್ಕೆ ಇವ್ರನ್ನ ಯಾರನ್ನೂ ಬಿಡಂಗಿಲ್ಲ ನಾನು ಅಂತ ಹೇಳ್ತು.
ಹ್ಞೂ
ಇಲ್ಲ ಇದು ಏನೋ ಮಾಡ್ಯಾರ ತಿಳಿದನ, ಅದು ತಪ್ಪಾಗೈತಿ, ಅದನ್ನು ಕ್ಷಮ ಮಾಡು ಅಂತಂದು ಕೇಳ್ಕೊಂಡು ಅದಕ್ಕೆ ಶಾ ಇದನ್ನು ಶಾಂತ ಮಾಡಿದ ಮ್ಯಾಗ ಅದು ಏನು ಹೇಳ್ತು ಅಂದ್ರೆ, ಇನ್ನು ಮುಂದೆ ಇವ್ರ ಮನೆ ಒಳಗೆ ಇದ್ದವರು ಬದುಕ್ಬೇಕಂದ್ರೆ ಇವ್ರ ಹೆಸರಿನ್ಯಾಗ ನನ್ನ ಹೆಸರು ಸೇರಿಸಿಡ್ಬೇಕು
ಹ್ಞೂ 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 ಹ್ಞೂ.
ಅಂತ ಬಂತದು.
ಓಕೆ.
ಅದನ್ನು ಹೇಳ್ತು.
ಹ್ಞೂ.
ಅದಕ್ಕೆ ಅವ್ರ ಹೆಸರಿನ ಮುಂದೆ ವೇಮ ಅಂತ ಸೇರೇ ಇರ್ತದೆ ಅದು.
ಎಲ್ಲರಿಗೂ.
ಹಾಂ, ಈಗ ಅಲ್ಲಿ ರಾಜರ ಹೆಸರು ಏನದಾವು, ಅದು ಮುಂದೆ ಅವರ ಹೆಸರಿನ ಮುಂದೆ ವೇಮ ಅಂತನ ಐತಿ,
ಹ್ಞೂ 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 ಹ್ಞೂ. ಓಕೆ.
ಅನುವೇಮ ರೆಡ್ಡಿ ಅಂತಂದು ಹೇಳ್ತಾರೆ.
ಹಾಂ.
ಅಲ್ಲಿ ಶ್ರೀಶೈಲಕ್ಕೆ ಏನಪ್ಪ ಅಂದ್ರೆ ಅವ್ರು ಕೆಲವೊಂದಿಷ್ಟು ದೇವಸ್ಥಾನಕ್ಕೆ ಕಾಣಿಕೆ ಕೊಟ್ರೆ, ಕೊಡುಗೆ ಕೊಟ್ರೆ ಹೆಸರಲ್ಲಿ ಹಾಕ್ಯಾರ.
ಹ್ಞೂ ಹ್ಞೂ.
ಆ ಹೆಸರು ಅವನ ಹೆಸರು ಅದ್ರಾಗ ಸೇರಿಸಿಟ್ಟಾಗ ಅವ್ರು ಉಳಿತಾರ, ಇಲ್ಲ ಅವ್ರು ಉಳಿಯೋದಿಲ್ಲ ಅಂತ ಹೇಳಿತ್ತಲ್ಲ. ಹೀಗಾಗಿ ಅವರು ಅದ್ರ ಮುಂದೆ ಆ ಹೆಸರು ಕಂಟಿನ್ಯೂ ಮಾಡ್ಕೊಂಡು ಹೊಂಟ್ರು.
ಸೊ ಇ ಅದು ಅಪ್ ಟು ಅವರು ಆ ವಂಶ ಇರೋವರೆಗೂ ಚಾಲ್ತಿ ಇತ್ತು.
ಚಾಲ್ತಿ ಇತ್ತು ಅವ್ರ ವಂಶ ಚಾಲ್ತಿ ಇತ್ತು ಅನ್ನೋಕೇನು ಈಗೂ ಐತೆ.
ಹ್ಞೂ
ಹಿಂಗೆ ಇರ್ತಿರ್ಬೇಕಾದ್ರೆ ಇನ್ನೊಂದು ವಿಚಾರ ಬರ್ತೈತೆ.
ಹ್ಞೂ ಹ್ಞೂ
ಮುಂದೆ ಅವರು ಸಂತತಿ ಹಂಗೆ ಹೊಂಟಿತು.
ಹ್ಞೂ
ಮುಂದೆ ಅವ್ರು ರಾಜರಿದ್ದರು, ರಾಜರಿದ್ದವರು ಎಲ್ಲ ಕಳ್ಕೊಂಡು ಕಾಕತೀಯರು ದಾಳಿ ಮಾಡಿ ಇವ್ರನ್ನ ಸತ್ಯನಾಶ ಮಾಡಿ ಕಾಕತೀಯರದು ಅಥವಾ ಇನ್ಯಾರ್ದು ದಾಳಿ ಆದಾಗ ಇವ್ರು ರಾಜ್ಯ ಕಳ್ಕೊಂಡು ರಾಜಭ್ರಷ್ಟರಾದರು.
ಹ್ಞೂ ಹ್ಞೂ
ಆದ್ಮ್ಯಾಗ ಮೊದಲು ಏನು ಬೇಸಾಯ ಮಾಡ್ತಿದ್ರಲ್ಲ, ಅದ ಕ್ರಮನ ಮಾಡ್ಕೊಂಡು ಮತ್ತೆ ಅದನ್ನು ಮಾಡಕತ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಹಿಂಗಿರ್ತಿರ್ಬೇಕಾದ್ರೆ ಅವರು ಒಂದು ಇದ್ರೊಳಗೆ ವಂಶದೊಳಗನ ವೇಮನ ಅನ್ನುವಂಥ ಒಬ್ಬ ಯೋಗಿ ಬರ್ತಾನೆ.
ಹ್ಞೂ ಹ್ಞೂ
ಅವನು ಹುಟ್ಟಿದ್ದು ಅವನ ಹಿನ್ನೆಲೆ ಅಂತಂದ್ರೆ
ಹ್ಞೂ
ಅವನು ಮೊದಲು ಸಾಕಷ್ಟು ವ್ಯಭಿಚಾರ ಮಾಡ್ತಿರ್ತಾನೆ.
ವ್ಯಭಿಚಾರ ಅಂದರೆ ಗುರು?
ವ್ಯಭಿಚಾರ ಅಂದ್ರೆ ಈಗ ಎಲ್ಲಿ ವೇಶ್ಯರ ಹತ್ರ ಹೋಗೋದು ಬರೋದು, ಸಿಕ್ಕಂಗೆ ಹೋಗೋದು ಬರೋದು ಮಾಡ್ತಿರ್ತ.
ಹಾಂ, ಈ ಥರ. ಹ್ಞೂ
ಈ ಟೈಪ್ ಅವ್ನ ಜೀವನ ಇರುತ್ತೆ.
ಹ್ಞೂ ಹ್ಞೂ
ಹಿಂಗೆ ಇರ್ತಿರ್ಬೇಕಾದ್ರೆ ಯಾವ ಧರ್ಮನೂ ಗೊತ್ತಿಲ್ಲ, ದೇವ್ರನೂ ಗೊತ್ತಿಲ್ಲ.
ಹ್ಞೂ
ಮುಂದೆ ಅದ ಮನೆಯೊಳಗನ ಈಗ hemareddy mallamma ನ ಕೇಳಿರ್ಬೇಕು ನಿಮ್ಮ ಹೆಸರು.
ಹ್ಞೂ hemareddy mallamma. ಹಾಂ.
ಆಕೆ ಶಿವನ ಪೂಜೆ ಮಾಡ್ತಿರ್ತಾಳೆ, ಅದ ಮಲ್ಲಿಕಾರ್ಜುನನ ಪೂಜೆ, ಶ್ರೀಶೈಲ ಮಲ್ಲಿಕಾರ್ಜುನನ ಪೂಜೆ ಮಾಡ್ತಿರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ದಿನಾ ದೇವಸ್ಥಾನಕ್ಕೆ ಹೋಗೋದು ಆಕಿರೋದಿಲ್ಲ.
ಹ್ಞೂ
ಅದ್ರ ಸಲುವಾಗಿ ಒಂದು ಲಿಂಗನ ಸ್ಥಾಪನೆ ಮಾಡಿರ್ತಾಳೆ.
ಮನೆಯಲ್ಲೇ?
ಮನ್ಯಾಗಿಲ್ಲ, ಮನೆಯೊಳಗಾಗಿರ್ಬೋದು ಅಥವಾ ಹೊರಗಡೆ ಒಂದು ಒಂದು ಜಾಗದಾಗ ತನಗೆ ಸಿಗುವಂಥ ಏಕಾಂತ ಜಾಗದಾಗ.
ಹ್ಞೂ ಎಲ್ಲ ಅವ್ರಿಗೆ ಹತ್ರವಾಗಿ. ಹ್ಞೂ ಹ್ಞೂ ಹ್ಞೂ
ಮನೆ ಒಳಗಂದ್ರೂ ಅಡ್ಡಿ ಇಲ್ಲ. ಮತ್ತು ಮನೆ ಬಿಟ್ಟು ಹೊರಗಡೆ ಹೋದಾಗನೂ ಒಂದು ಗಿಡದ ತಳಗ ಅದ ಶೇಪ್ನೊಳಗೆ ಒಂದು ಲಿಂಗ ತಯಾರು ಮಾಡಿ ಅದನ್ನು ಏನು ಮಾಡ್ತಿದ್ಲು, ಪೂಜೆ ಮಾಡ್ತಿದ್ಲು ಆಕೆ.
ಹ್ಞೂ ಹ್ಞೂ
ಆಕಿನ ಈ ದನಗಳು ಇರ್ತಾವಲ್ಲ, ದನಗಳು ಮೇಯಿಸ್ಬೇಕಂತೇಳಿ ಆಕಿನ ಕಳಿಸ್ತಿದ್ರು ಜಂಗಲಿಗೆ.
ಹೌದು, ಹ್ಞೂ
ಅಲ್ಲೇ ಒಂದು ದನಗಳು ಮೇಯ್ತಿದ್ವು ತನ್ನ ಅಷ್ಟಕ್ಕೆ ತಾ ತಿರುಗಾಡಿ.
ಹ್ಞೂ
ಈಗ ಏನಾಯ್ತು, ಒಂದು ದೇ ಇದು ಮರದ ತಳಗ ಒಂದು ಲಿಂಗ ಮಾಡಿ ಅದನ್ನು ಪೂಜೆ ಮಾಡ್ಕೊಂಡು ಕುಂದಿರ್ತಿದ್ಲು.
ಹ್ಞೂ ಹ್ಞೂ
ಅದ ಟೈಪ್ ಮನೆ ಒಳಗೆ ಆಕೆ ಪೂಜೆ ಮಾಡೋಕೆ ಅವಕಾಶ ಇದ್ದಿಲ್ಲ.
ಹ್ಞೂ
ಅಂದ್ರೆ ಮನೆ ಒಳಗೆ ವಾತಾವರಣ ಅದಕ್ಕೆ ಸೂಕ್ತನೂ ಇದ್ದಿಲ್ಲ,
ಸಪೋರ್ಟ್ ಇಲ್ಲ ಜನ ಅಲ್ಲಿ.
ಸೂಕ್ತ ಇದ್ದಿಲ್ಲ. ಎಲ್ಲರೂ ಆಕೆಗೆ ಚಿತ್ರಹಿಂಸೆ ಕೊಡೋರ ಇದ್ರು,
ಹಾಂ.
ಚಿತ್ರಹಿಂಸೆ ಕೊಡೋರಿದ್ರು.
ಹ್ಞೂ
ಹೀಗಾಗಿ ಅಲ್ಲಿ ಜಂಗಲ್ನಾಗ ಹೋದಾಗ ಮಾಡ್ತಿದ್ಲು.
ಹ್ಞೂ
ಮನೆ ಒಳಗೆ ಮಾಡೋಕೆ ಅವಕಾಶ ಇದ್ರು ಎಷ್ಟು ಎಷ್ಟಂದ್ರೆ ಸ್ವಲ್ಪ ಮಟ್ಟಿಗೆ, ಜಾಸ್ತಿ ಟೈಮ್ ಜಂಗಲ್ನಾಗ ಹೋಗ್ಬೇಕು, ಅಲ್ಲೇ ಮಾಡೋದು.
ಹ್ಞೂ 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 ಹ್ಞೂ
ಕೆಲವ್ರು ಏನು ಮಾಡಿಬಿಟ್ರು ಅಂದ್ರೆ hemareddy mallamma ಗೆ ಕೈಯಾಗ ಲಿಂಗ ಕೊಟ್ಟು ಕುಂದ್ರಸ್ಯಾರ.
ಹ್ಞೂ ಹಾಂ,
ಕೈಯಾಗ ಲಿಂಗ ಕೊಟ್ಟು ಕುಂದ್ರಸ್ಯಾರ, ಲಿಂಗಾಯತರ ಲೆಕ್ಕಕ್ಕೆ ಬಂತದು.
ಹೌದು.
ಆಕೆ ಕೈಯಾಗ ಲಿಂಗ ಏನಪ್ಪ ಇಟ್ಕೊಂಡು ಪೂಜೆ ಮಾಡೇ ಇಲ್ಲ.
ಹ್ಞೂ
ಯಾಕೆ ಇಷ್ಟ ಲಿಂಗ ಕೊಟ್ಟಾರ ಅಂತಂದ್ರೆ ಅದಕ್ಕೊಬ್ಬ ಗುರು ಬೇಕು.
ಹ್ಞೂ
ಇಷ್ಟ ಲಿಂಗ ಕೊಟ್ಟಾರ ಅಂತಂದ್ರೆ ಆಕೆಗೊಬ್ಬ ಗುರು ಬೇಕಾಕತಿ.
ಹ್ಞೂ ಹೌದು.
ಆಕೆ ಇಷ್ಟ ಲಿಂಗ ಪೂಜೆ ಎಂದೂ ಮಾಡೇ ಇಲ್ಲ.
ಹ್ಞೂ ಮಾಡಿದ್ದೇ ಸ್ಥಾವರಲಿಂಗ.
ಮಾಡಿದ್ದ ಸ್ಥಾವರ ಲಿಂಗ ದೊಡ್ಡದು.
ಹ್ಞೂ ಹ್ಞೂ
ಸ್ಥಾವರ ಲಿಂಗ ಪೂಜೆ ಮಾಡ್ಬೇಕಾದ್ರೆ ಅದು ಮಣ್ಣಿಂದ ಆದ್ರೂ ತಯಾರು ಮಾಡ್ಬೋದು, ಕಲ್ಲಿಂದ ಆದ್ರೂ ಮಾಡ್ಬೋದು, ಅಥವಾ ಪಾರಲ್ಲಿಂದ ಮಾಡ್ಬೋದು, ಸ್ಫಟಿಕದ್ದು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸ್ಥಾವರಲಿಂಗ ಯಾವುದಾದ್ರೂ ಇರ್ಬೋದು.
ನಡೀತದೆ.
ಆಕೆ ಮಣ್ಣಿನಿಂದ ತಯಾರು ಮಾಡಿದ ಲಿಂಗ ಪೂಜೆ ಮಾಡ್ತಿದ್ಲು.
ಹ್ಞೂ
ಕೆಲವೊಂದು ಪ್ರಸಂಗದಾಗ ಏನೈತಿ, ಪಾನ್ಪೀಠ ಮಣ್ಣಿಂದ ಆದ್ರೂ ಮ್ಯಾಗಿರೋದು ಕಲ್ಲು ಏನೈತಿ, ಇದು ಪಿಂಡ ಕಲ್ಲಿಂದು, ಈ ಟೈಪ್ ತಾನು ಅನುಕೂಲಕ್ಕೆ ತಕ್ಕಂಗೆ ಮಾಡ್ತಿದ್ಲು.
ಹ್ಞೂ ಹ್ಞೂ ಹ್ಞೂ
ಆಕೆ ಮಾಡಿದ್ದು ಸ್ಥಾವರಲಿಂಗ ಪೂಜೆ.
ಹ್ಞೂ
ಸ್ಥಾವರಲಿಂಗ ಪೂಜೆ ಮಾಡಿದ್ರೆ ದೇವರು ಹೊರಗಿನಿಂದ ಪ್ರಕಟಕ್ಕನ.
ಹ್ಞೂ
ಈ ಇಷ್ಟಲಿಂಗ ಪೂಜೆ ಮಾಡಿದ್ರೆ ನಮ್ಮಲ್ಲಿರುವಂಥ ಕುಂಡಲಿನಿ ಜಾಗೃತ ಆಗಿ ಒಳಗಡೆನ ದೇವ್ರ ದರ್ಶನ ಆಗುತ್ತೆ.
ಸೊ ಈ ಥರ ಐತೆ.
ಈ ಸಾಧನನ ಬೇರೆ, ಆ ಸಾಧನನ ಬೇರೆ.
ಹ್ಞೂ ಹ್ಞೂ
ಆಕೆ ಪೂಜೆ ಮಾಡಿದ್ದು ಇಷ್ಟಲಿಂಗ ಅಲ್ಲ, ಆಕೆ ಸ್ಥಾವರಲಿಂಗ ಪೂಜೆ ಮಾಡ ಮುಂದ್ಗಡೆ ಒಂದು ಲಿಂಗ ಇಟ್ಕೊಂಡು ಅದರೊಳಗಿದ್ದ ಏನೋ ಮಲ್ಲಿಕಾರ್ಜುನ ಪ್ರಕಟ ಆದ.
ಹ್ಞೂ ಹ್ಞೂ ಹ್ಞೂ
ಪ್ರಕಟ ಆಗಿ ಏನು ಮಾಡಿದ, ಆಕೆ ಕೇಳಿದ, ನಿನಗೇನು ಬೇಕು ವರ?
ಹ್ಞೂ ಹ್ಞೂ ಹ್ಞೂ
ಏನು ವರ ಬೇಕಂದಾಗ, ನನಗೆ ಸತ್ ನಂತರ ಮೋಕ್ಷ ಮೋಕ್ಷ ಕೊಟ್ಬಿಡ ಅಂತಂತಂದು ಕೇಳ್ಕೊಂಡ್ಲು.
ಹ್ಞೂ
ಮೋಕ್ಷ ಕೊಟ್ಬಿಡ ಅಂತ ಕೇಳ್ಕೊಂಡಾಗ, ಮೋಕ್ಷ ನಿನಗೆ ಸಿದ್ಧಿ ಆಗತ್ತಾ, ನಿನ್ನ ಆಯುಷ್ಯತನ ಇದ್ದು ನೀ ಸತ್ ನಂತರ ಸೀದಾ ನಾನು ಜಾಗಕ್ಕೆ ಬರ್ತೀಯ ಅಂತ ಶಿವ ವರ ಕೊಟ್ಟಾಕಿಗೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮತ್ತೇನೈತಿ, ನಿನ್ನ ಸಲ ಏನಾರ ಕೇಳ್ಕೊ ಅಂದ.
ಹ್ಞೂ
ನಿನ್ನ ಸಲ ಏನಾರ ಕೇಳ್ಕೊಂಡ್ರೆ ನಂದು ಏನು ಕುಲ ಐತಿ, ನನ್ನ ವಂಶ ಏನೈತಿ,
ಹ್ಞೂ ಹ್ಞೂ
ಇವ್ರಿಗೆ ಏನಪ್ಪ ಅಂದ್ರೆ ಆರ್ಥಿಕ ಸಮಸ್ಯೆ ಎಂದು ಬರಬಾರ್ದು ಅಂತ ಬೇಡ್ಕೊಂಡ್ಲು.
ಹ್ಞೂ ಹ್ಞೂ
ಅಂದ್ರೆ ಬಡತನ ಬರಬಾರ್ದು ಅಂತ ಬೇಡ್ಕೊಂಡ್ಲು.
ಹ್ಞೂ
ಇದರ ಅರ್ಥ
ಹ್ಞೂ
ಇಡೀ ಆ ಜನಾಂಗ ಜಗತ್ತಿನ ತುಂಬ ಎಲ್ಲೆಲ್ಲಿ ಐತಿ ಎಲ್ಲದಕ್ಕೂ ಬೇಡ್ಕೊಂಡಿಲ್ಲ ಆಕೆ.
ಹ್ಞೂ
ತನ್ನ ಮನೆ ತನ್ನ ಕುಲ ಏಟೈತಿ,
ಬರೀ ಅವ್ರ ಕುಟುಂಬ,
ಅವ್ರ ಕುಟುಂಬ ಏನೈತಿ, ಆ ಕುಟುಂಬಕ್ಕೆ ಬಡತನ ಬರಬಾರ್ದು, ಆರ್ಥಿಕ ಸಮಸ್ಯೆ ಬರಬಾರ್ದು ಅಂತ ಬೇಡ್ಕೊಂಡಾಳ.
ಹ್ಞೂ ಹೌದು.
ಜಗತ್ತಿನ ತುಂಬ ಎಲ್ಲೆಲ್ಲಿ ಅವ್ರ ಕುಲ ಹರಡ್ಕೊಂಡೈತಿ, ಆ ಜನಾಂಗ ಐತಿ, ಹೊಸೂರ್ಗಿನ ಬಡತನ ಬರಬಾರ್ದು ಅಂತ ಬೇಡಿಲ್ಲ ಆಕೆ.
ಹ್ಞೂ
ಕೆಲವು ಮಂದಿಗೆ ಭ್ರಮ ಆಗೈತಿ, ಹಂಗೆ ಬೇಡ್ಕೊಂಡಾಳ ಅಂತೇಳಿ ಹಂಗೆ ಬೇಡೇ ಇಲ್ಲ ಆಕೆ.
ಹಾಂ. ಸೊ ಆ ಥರ ತಿಳ್ಕೊಂಡು ಹಾಂ.
ಆಕೆ ಬೇಡಿದ್ದ ನಂದು ಸದ್ಯ ನಂದು ಸರ್ಕಲ್ ಎಷ್ಟೈತಿ, ಈ ವಂಶ ಮುಂದೆ ಎಲ್ಲಿವರೆಗೆ ಹೋದ್ರೂ ಸಹಿತ ಇವ್ರಿಗೆ ಬಡತನ ಬರಬಾರ್ದು.
ಆ ಕುಟುಂಬ ಅಷ್ಟೆ. ಹ್ಞೂ ಹ್ಞೂ
ಅದು ಎರಡು ಇದ್ದದ್ದು ನಾಲ್ಕು ಆಗ್ಬೋದು, ನಾಲ್ಕು ಇದ್ದದ್ದು ಹದಿನಾರು ಆಗ್ಬೋದು, ವಂಶ ಬೆಳಿತೈತಲ್ಲ, ಇದಕ್ಕೆ ಬರಬಾರ್ದು ಅಂತ ಬೇಡ್ಕೊಂಡಾಳ ಆಕೆ.
ಹ್ಞೂ ಹೌದು. ಹ್ಞೂ
ಅದು ಜನ ಅದನ್ನ ಏನೇನೋ ತಿಳ್ಕೊಂಡು ಎಲ್ಲರಿಗೆ ಏನೋ ಏನಪ್ಪ ಅಂದ್ರೆ ಬೇಡ್ಕೊಂಡಾಳ ಅಂತ ಏನೇನೋ ಹೇಳ್ತಾರೆ ಅವರು.
ತಪ್ಪು. ಹ್ಞೂ ಹ್ಞೂ ಹ್ಞೂ
ಮತ್ತು ಮಲ್ಲಿಕಾರ್ಜುನ ಏನಂದ, ನಿನ್ನ ಸಲ ಏನೋ ಮತ್ತೊಂದು ಕೇಳ್ಕೊ ಕೊಡ್ತೀನಿ ಅಂದ.
ಹ್ಞೂ ಹ್ಞೂ
ನನ್ನ ಸಲುವಾಗಿ ಅಂತ ಅನ್ನುವಂಥದ್ದು ಏನಿಲ್ಲ, ಹಾಗಿದ್ರೆ
ಹ್ಞೂ
ನನ್ನ ಸಲುವಾಗಿ ನೀ ಕೊಟ್ಟ ಬಿಟ್ಟು
ಹ್ಞೂ
ಆಕೆ ಮೈದ್ನ ಮೈದ್ನ ಹಾಕನವ ಮೈದ್ನ ಹಾಕನಲ್ಲ, ಹಾಂ ಇವ ನೋಡ ಇವೊಬ್ಬ ಏನಪ್ಪ ಹಿಂಗೆ ವ್ಯಭಿಚಾರ ಮಾಡ್ಕೊಂಡು ಹಿಂಗೆ ತಿರ್ಗಾಕತ್ತಾನ, ನಮ್ಮ ಮನೆಗೆ ಏನಪ್ಪ ಅಂದ್ರೆ ಹೆಸರು ಕೆಡುತ್ತಾ, ಕೆಟ್ಟ ಹೆಸರು ತೊಗೊಂಬರ್ತಾನ, ಇವು ಆಂಟಿ ಏನಾರ ದಾರಿ ತೋರಿಸು ಅಂತ ಕೇಳ್ಕೊಂಡ್ಲು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಆವಾಗ ಏನೈತಿ ಮಲ್ಲಿಕಾರ್ಜುನ ಏನಂದ,
ಹ್ಞೂ
ಸರಿ ಸರಿ ಇವಾಗೂ ಏನಪ್ಪ ಅಂದ್ರೆ ಒಂದು ವರ ಕೊಡ್ತೀನಿ ನಾನು,
ಹ್ಞೂ
ಇವನು ನನ್ನಂಗೆ ಅಕ್ಕನಂತ ಹೇಳ್ದ.
ಹಾಂ
ಇವನು ನನ್ನಂಗೆ ಅಕ್ಕನಂತ ಹೇಳಿದ್ಗುಟ್ಲೇನ ಮುಂದೆ ಏನಾತ ಮೂರು ವರ ಕೊಟ್ಟು ಶಿವ ಅಲ್ಲಿ ಮಾಯ ಆದ, ಮಲ್ಲಿಕಾರ್ಜುನ ಮಾಯ ಆದ.
ಹ್ಞೂ ಹ್ಞೂ ಹ್ಞೂ
ಆ ವರದ ಪ್ರಭಾವದಿಂದ ಇವಂದು ಏನೈತಿ ವೈರಾಗ್ಯ ಬರಕತ್ತಿ ಇವಾಗ
ಹಾಂ ಹಾಂ ಓಕೆ.
ಇವಾಗ ವೈರಾಗ್ಯ ಬರಕತ್ತು. ಮುಂದೆ ವೈರಾಗ್ಯ ಬಂದು ಆ ವೇಶ್ಯರ ಹತ್ರ ಹೋಗುವಂಥದನ್ನು ಬಿಟ್ಬಿಟ್ಟ.
ಹ್ಞೂ
ಅದನ್ನು ಹೇಳ್ಕೊಂತವ್ರು ಅದು ಒಂದು ದೊಡ್ಡ ಕತೆ ಆಗತ್ತೆ.
ಹ್ಞೂ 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 ಸರಿ,
ಈಗ ಹಂಗೆ ಮ್ಯಾಲೆ ಮ್ಯಾಲಿಂದ ಹೇಳ್ತೇನೆ, ಉಳ್ದದ್ದು ಕತೆ ಎಲ್ಲ ಅವ್ರಿಗೆ ಗೊತ್ತಿರ್ತಾವೆ.
ಜನಕ್ಕೆ ಗೊತ್ತಿದೆ,
ಅಲ್ಲಿ ಅಲ್ಲಿ ಅದು ಆ ಜನಾಂಗದಾಗಿದ್ದವ್ರಿಗೆ ಮತ್ತು ಹೊರಗಿನ ಜನರಿಗೆ ಅದು ಗೊತ್ತೈತೆ.
ಹ್ಞೂ
ಅಲ್ಲಿ ಹೋಗೋದನ್ನು ಬಿಟ್ಟವ.
ಹ್ಞೂ
ಬಿಟ್ಟ ಬಿಟ್ಟ ಮ್ಯಾಗ ಇವ್ರ ಮನೆಗೊಬ್ಬ ಕೆಲ್ಸಕ್ಕೆ ಮನುಷ್ಯ ಬರ್ತಿದ್ದ.
ಹ್ಞೂ
ಅವ ಏನೈತಿ ದಿನ ಏನೈತಿ ಒಬ್ಬ ಯಾ ಯೋಗಿ ಭೇಟಿಯಾಗಿದ್ದ, ಆ ಯೋಗಿದ ಸೇವೆ ಮಾಡಿ ಬರ್ತಿದ್ದ,
ಕೆಲಸಗಾರ.
ಕೆಲಸ ಮಾಡೋನು.
ಹ್ಞೂ.
ಆ ಯೋಗಿ ಸೇವೆ ಮಾಡೋದು ಮತ್ತು ಬಂದು ಇವನ ಮನೆಗೆ ಚಾಕ್ರಿ ಮಾಡೋದು ಮಾಡ್ತಿದ್ದ.
ಹ್ಞೂ.
ಹಿಂಗೆ ನಡ್ದತ್ತದು.
ಹ್ಞೂ.
ಇವ ಏನೈತಿ ದಿನ ನೋಡ್ತಿದ್ದ, ಇಂಥವ್ರು ಎಲ್ಲೇ ಹೋಗ್ಕೊಂಬಿಡು ಎಲ್ಲೇ ಯಾರ ಹತ್ರ ಅಂತ ತಿಳ್ಕೊಂಡಿದ್ದ. ಆದ್ರೆ ಯಾರು ಅನ್ನೋದು ಇವಾಗ ವೇಮಕ್ಕೆ ಗೊತ್ತಿಲ್ಲ,
ಹ್ಞೂ.
ಇವಾಗ ಗೊತ್ತಿಲ್ಲ. ಇವನು ಮೈ ಭೇಟಿಯಾಗಿ ಬರ್ತಾನೆ, ಯಾರು ಏನು ಗೊತ್ತಿಲ್ಲ, ಅಷ್ಟ ಅಷ್ಟ್ರಾಗ ಇತ್ತದು ಸುದ್ದಿ.
ಬಟ್ ಏನಂದರೆ ಎಲ್ಲ ಹೋಗಿ ಯಾರನ್ನೋ ಭೇಟಿಯಾಗಿ ಬರ್ತಾ ಇದ್ದಾರೆ. ಹಾಂ. ಹ್ಞೂ ಹ್ಞೂ
ಅವ ತನ್ನ ಅಷ್ಟಕ್ಕೆ ತಾನಲ್ಲಿ ವೇಶ್ಯರ ಮನೆಗೆ ಹೋಗೋದು ಬರೋದು ಅವನ ದಿನಚರಿ ಇತ್ತು.
ಹ್ಞೂ
ಇಲ್ಲಿ ಇವ ಯೋಗಿ ಸೇವೆ ಮಾಡಿ ಇವ ಬರ್ತಿದ್ದ.
ಹ್ಞೂ
ಹೆಂಗೆ ನಡ್ದತ್ತ ಅವನ ವಿಚಾರಕ್ಕೆ ಇವ ಇಲ್ಲ, ಇವನ ವಿಚಾರಕ್ಕೆ ಅವ ಇಲ್ಲ.
ಹ್ಞೂ.
ಆ ದಾರಿ ಬದಲಿ ಅಲ್ಲ, ಒಂದಕ್ಕೊಂದು ತದ್ವಿರುದ್ಧ.
ಹೌದು. ಹ್ಞೂ
ಮುಂದೆ ಈಕೆ ಮುಗುಬಟ್ಟೆನ ಕೇಳ್ತಾಳೆ, ಆಕೆ ವೇಷ ಕೇಳ್ತಾಳೆ.
ಹ್ಞೂ
ಅದನ್ನು ಕೊಡಕ್ಕೆ ಹೋದಾಗ ಆಕೆ ಎಲ್ಲ ಬರೀ ಬತ್ಲ ಇದನ್ನು ನೋಡಿ ಅದ್ರ ಮ್ಯಾಗ ವೈರಾಗ್ಯ ಬಂದು ಅದು ಏನೂ ಇಲ್ಲ ಅಂತ ಅನಿಸಿ ಅವೆಲ್ಲ ನೋಡ್ಲಾರ್ದು ನೋಡಿ ಅದನ್ನೆಲ್ಲ ವಾಕರಿಕೆ ಬಂದು ವೈರಾಗ್ಯ ಬಂದು ಅದನ್ನು ಬಿಟ್ಟ ಬಿಡ್ತಾನೆ ಅಲ್ಲಿಗೆ.
ಹ್ಞೂ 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 ಹ್ಞೂ
ಬಿಟ್ಟು ತನ್ನ ಮನೆಯೊಳಗೆ ತಂದೇನು ಕೆಲಸ ಇರುತ್ತೆ ದಿನಚರಿ, ಇವಂದು ಅಂತಂದ್ರೆ ಒಂದು ಉದ್ಯೋಗ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ ಉದ್ಯೋಗ ಮಾಡೋಕೆ ಆ ಮನುಷ್ಯ ಬರ್ತಿದ್ದ, ಇವನಲ್ಲಿ ಚಾಕ್ರಿ ಮಾಡೋಕೆ.
ಹ್ಞೂ ಹ್ಞೂ ಹ್ಞೂ.
ಅಷ್ಟ ಅದನ್ನು ಮಾಡ್ಕೊಂಡು ಹೋಗ್ತಿದ್ರು. ಹಿಂಗೆ ಇರ್ತಿರ್ಬೇಕಾದ್ರೆ ಅಲ್ಲಿರುವಂಥ ಯೋಗಿಗೆ ಏನಾಯ್ತು, ನಂದು ಅಂತ್ಯಕಾಲ ಸಮೀಪ ಬಂದೈತೆ ಅನ್ನೋದು ಗೊತ್ತಾಯ್ತು.
ಅಂತ್ಯಕಾಲ. ಹಾಂ ಹಾಂ.
ಹಾಂ, ಶರೀರ ಬಿಡೋ ಟೈಮು ಸಮೀಪ ಬಂದೈತೆ.
ಓಕೆ.
ಅವರು ಏನಪ್ಪ ಅಂದ್ರೆ ಹಠಯೋಗ, ಲಂಬಿಕಾ ಯೋಗ ಅವನ್ನೆಲ್ಲ ಮಾಡಿದಂಥ ಯೋಗಿ ಇದ್ರು ಅವರು, ಅಷ್ಟಮಾ ಸಿದ್ಧಿ ಇದ್ದವರು.
ಹ್ಞೂ ಹ್ಞೂ
ಅವ್ರು ತಮಗೆ ಮುಂಚಿತವಾಗಿ ಆಗೋದೆಲ್ಲ ಗುರ್ತಾದವು, ಅದನ್ನು ಹೇಳಿದರು.
ಹ್ಞೂ ಹ್ಞೂ
ನೋಡಪ್ಪ, ಇನ್ನು ಮೂರು ದಿನ ಬಿಟ್ಟು ಈ ಟೈಮಿಗೆ ನೀನು ನನ್ನ ಹತ್ರ ಇರ್ಬೇಕು
ಹ್ಞೂ ಹ್ಞೂ
ಅಂದಾಗ ಹ್ಞೂ ಅಂತ ಬಂದ. ಬಂದು ಇಲ್ಲಿ ಏನು ಮಾಡಿದ, ಸುಮ್ಮನೆ ಇದ್ದಿದ್ರೆ ಮುಗಿದು ಹೊಕ್ಕಿತ್ತದು.
ಹ್ಞೂ.
ಇಲ್ಲಿ ವೇಮನ ಹತ್ರ ಬಂದು ಏನಂದ, ನನಗೆ ಇನ್ನು ಮೂರು ದಿನ ಬಿಟ್ಟು ಈ ಟೈಮಿಗೆ ನಾನು ಫ್ರೀ ಬಿಡ್ಬೇಕು, ನೀನು ಕೆಲಸ ಮಾಡಂಗಿಲ್ಲ ನಾನು ಅವತ್ತಿನ ದಿನ ನನಗೆ ಸೂಟಿ ಮಾಡ್ಬೇಕು ಅಂದ.
ಅಂದರೆ ಕಂಡೀಷನ್ ಇಟ್ಟರು.
ಸೂಟಿ ಮಾಡ್ಬೇಕಂದಿಂದ ಅವ ಏನಂದ, ಅಂಥದ್ದೇನು ಅಂದ, ಇಲ್ಲ ಒಂದು ಮುಖ್ಯ ಕೆಲಸ ಐತಿ.
ಹಾಂ.
ಮುಖ್ಯ ಕೆಲಸ ಅಂದಿಂದ ಇವಾಗ ಅನುಮಾನ ಬಂತು, ಏನು ಮಾಡ್ತಾನೆ ಇವನು ನೋಡೋಣ ಅಂತೇಳಿ.
ಅನುಮಾನ ಬಂತು, ಏನೋ ಇರಬೇಕು. ಹ್ಞೂ
ಯಾಕೆ ಇವನ ಇವನು ಹೋಗ್ತಿರ್ಬೇಕಾದ್ರೆ ಇವನ ಹಿಂದೆ ಫಾಲೋ ಮಾಡಿದವ ವೇಮ.
ಹ್ಞೂ
ಮಾಡಿ ಅವ ದಿನ ಬೆಳಗಾದ ಕೂಡಲೇ ಎದ್ದು ತನ್ನ ದಿನಚರಿ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಆ ಸೇವೆ ಮಾಡಿ ಆಮ್ಯಾಗ ಇಲ್ಲಿ ಚಾಕ್ರಿಗೆ ಬರ್ತಿದ್ದ.
ಹ್ಞೂ
ಇದನ್ನು ಒಂದು ದಿನ ನೋಡಿದೆ, ಎರಡು ದಿನ ನೋಡಿದೆ, ಮೂರನೇ ದಿನ ಮತ್ತೆ ಅಲ್ಲಿಗೆ ಹೋಗ್ಕನ್ನೋದು ಇವಾಗ ಗೊತ್ತಾತು.
ಹ್ಞೂ.
ಅಲ್ಲಿ ಹೋಗೋದು ಗೊತ್ತು ನೋಡಿದ್ನಲ್ಲ,
ನೋಡಿದ್ರಲ್ಲ.
ಅಲ್ಲಿ ಏನೈತಿ ಅವರು
ಹ್ಞೂ
ಹೇಳಿದರು, ನಾಳೆ ದಿನ ಸ್ವಲ್ಪ ಜಲ್ದಿ ಬರ್ಬೇಕು, ಮತ್ತು ನೀನೇನೈತಿ ನಿನಗೆ ನಾಳೆ ಉಪದೇಶ ಮಾಡ್ತೀನಿ, ಮತ್ತು ಹೊಳ್ಳಿ ನಾ ಭೇಟಿ ಆಗೋದಿಲ್ಲ ಅಂತ ಹೇಳಿದ್ರು ಅವರು.
ಹ್ಞೂ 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 ಹ್ಞೂ
ಹೇಳಿದರು. ಇವ ಏನೈತಿ ಬಂದ, ನಾಳೆ ನನ್ನ ಬಿಡ್ಬೇಕ್ರಿ ನೀವು.
ಹ್ಞೂ
ಮತ್ತೆ ಅದನ್ನು ಅಂದ ಮುಂಚೆ ಒಮ್ಮೆ ಹೇಳಿದ್ದ, ಮತ್ತೊಮ್ಮೆ ಹೇಳಿದ.
ಹ್ಞೂ ಹ್ಞೂ
ಇವ ಎದಕ್ಕೆ ಹೇಳಕತ್ತೆ ನಾವು ಗೊತ್ತಾತ ಅಲ್ಲಿ.
ಗೊತ್ತಾಯ್ತು.
ಅವ ಏನಂದ, ಇವಾಗ ಇವನ್ ನಾಳೆ ಅಲ್ಲಿಗೆ ಬಿಡಬಾರ್ದು, ಇವನ್ ತಡೆ ಹಿಡಿಬೇಕಂತೇಳಿ, ನೀನು ಇವತ್ತೇನಪ್ಪ ಅಂದ್ರೆ ಮಾಡು, ಮತ್ತು ನಾಳೆ ನೀನು ಯಾವ ಟೈಮ್ ಹೇಳಕತ್ತಿಲ್ಲ ಅದಕ್ಕಿಂತ ಜಲ್ದಿ ಬಂದು ಮಾಡು ಕೆಲಸನ, ನಾನು ನಿನ್ನ ಟೈಮ್ಗೆ ಹೋಗ್ಬಿಡ ಅಂದ.
ಹ್ಞೂ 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 ಹ್ಞೂ
ಇನ್ನೂ ಒಂದು ಮಾತು ಇಟ್ಟಲ್ಲಿ, ಆ ಕೆಲಸ ನೀನು ಜಲ್ದಿ ಮಾಡಿದೆ ಅಂದ್ರೆ ನೀನು ಬಿಟ್ಬಿಡ್ತೀನಿ, ಲೇಟ್ ಮಾಡಿದೆ ಅಂದ್ರೆ ಹೆಂಗೆ ಲೇಟ್ ಮಾಡ್ತೀಯ ಹಂಗೆ ಲೇಟಾಗಿ ಹೋಕ್ಕಿ ಅಂತ ಇಟ್ಟ.
ಹ್ಞೂ ಹ್ಞೂ ಹ್ಞೂ
ಅವ ಏನು ಮಾಡಿದ, ಕೆಲ್ಸಕ್ಕೆ ಬಂದ, ಇದೇನು ಒಂದು ತಾಸಿನ ಮುಗೀತಾ ಅಟ್ ದೌಡ್ ದೌಡ್ ಮಾಡಿ ಹೋಗಿ ಅಲ್ಲಿ ಯೋಗಿಗಳು ಸೇವೆ ಮಾಡಿದ್ರ ಅಥವಾ ಆಮೇಲೆ ಹಿಂದಗಡೆ ಅವರಿಂದ ಉಪದೇಶ ತೊಗೊಂಡ್ರ ಆತಂತ ಅವ ಲೆಕ್ಕ ಹಾಕೊಂಬಂದಾನ.
ಹ್ಞೂ
ಇಲ್ಲಿ ಏನಾಗೈತಿ ಅಂದ್ರೆ ಈ ಮನುಷ್ಯ ಮುದ್ದ ಮಾವತ್ತಿಂದನ ಕೆಲಸ ಹೆಚ್ಚಿಗಿಟ್ಟಿದ್ದ.
ಹ್ಞೂ
ಅವಾಗ ಹೇಳ್ದ, ಈ ಕೆಲಸ ನೀನು ಇದನ್ನು ಮುಗಿಸೇ ಹೋಗ್ಬೇಕು.
ಹ್ಞೂ
ಅವು ಕಂಡೀಷನ್ ಮಾಡಿ ಟೈಟ್ ಮಾಡಿಬಿಟ್ಟ.
ಹ್ಞೂ
ಅವ ಜಲ್ದಿ ಅದನ್ನು ಮಾಡ್ಬೇಕು ಮಾಡ್ಬೇಕು ಅಂತಂದ್ರೆ ಅದು ಎಲ್ಲಿ ಮಾ ಮುಗಿಬೇಕದು, ಸಾಕಷ್ಟು ಇಟ್ಬಿಟ್ಟಾನ ಅಲ್ಲಿ.
ಮುಗಿದಿಲ್ಲ, ಹ್ಞೂ
ಇವ ಏನು ಮಾಡ್ದ, ಅವ್ರ ಯೋಗಿಗಳು ಏನು ಶರೀರ ಬಿಡ್ತೀನಿ ಅಂತ ಹೇಳಿ ಟೈಮ್ ಇತ್ತಲ್ಲ, ಆ ಟೈಮ್ನಾಗೂ ಗೊತ್ತಿತ್ತದು.
ಹ್ಞೂ ಹ್ಞೂ
ಅಂದ್ರೆ ಅಲ್ಲಿ ನಡೆಯುವಂಥ ಕಥೆನ ಇವ ಹಿಂದೆ ನಿಂತು ಕೇಳಿಸ್ಕೊಂಡಿದ್ದ, ಗೋಡೆ ಆಚೆ ಕಡೆ ಕಿಟಕಿಗೆ ನಿಂತು ವೇಮ.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ ಗೊತ್ತಿತ್ತು. ಅದಕ್ಕಿಂತ ಮುಂಚೆ ಹೋಗಿ ಅವ್ರಿಗೆ ಹೋಗಿ ನಮಸ್ಕಾರ ಮಾಡಿ ನಿಂತ.
ವೇಮ ಹೋಗ್ಬಿಟ್ಟಿದ್ದಾನೆ.
ಹಾಂ, ಇವನ್ನ ಅವನ ಮನೆಗೆ ಚಾಕ್ರಿ ಮಾಡುವಂಥ ಇದ್ನಲ್ಲ, ಅವನ್ನ ಮನ್ಯಾಗ ಇಲ್ಲಿ ಕೆಲಸ ಮಾಡೋಕೆ ತಾ ಹೋಗ್ಬಿಟ್ಟನ.
ಹಾಂ, ಆ ಟೈಮ್ಗೆ ಇವ್ರು ಹೋಗ್ಬಿಟ್ರು.
ಹಾಂ, ಹೋಗ್ಬಿಟ್ಟನ.
ಹ್ಞೂ
ಹೋಗಿಂದ ಅವರು ನೋಡಿದ್ರು, ನೀ ಯಾಕೆ ಬಂದೆಪ್ಪ ಅಂದ್ರೆ ಅವರು, ಇಲ್ಲ ಅಲ್ಲಿ ಬೇರೆ ಕೆಲಸ ಐತಿ ಅದಕ್ಕೆ ನಾ ಬಂದೀನಿ ಅಂದ್ರು.
ಹ್ಞೂ ಹ್ಞೂ
ಆಗಲ್ಲ, ನನ್ನ ಟೈಮನ್ನು ಮುಗಿಯಾಕೆ ಬಂತು, ಏನು ಕಾಯ್ಕೊಂತ ಕುಂದ್ರಕ್ಕೆ ಆಗಲ್ಲ ನನಗೆ, ಅದು ಏನು ಉಪದೇಶ ಮಾಡ್ದೈತೆ ನಿನಗೆ ಮಾಡಿಬಿಡ್ತೀನಿ
ಹ್ಞೂ ಹ್ಞೂ
ಅಂಥೇಳಿ ಅವ್ರೇನು ಮಾಡಿದ್ರು, ತಮ್ಮಲ್ಲಿ ಏನು ಯೋಗ ವಿದ್ಯೆ ಇತ್ತು, ಆ ಯೋಗ ವಿದ್ಯೆ ನಾ ವೇಮಗೆ ಉಪದೇಶ ಮಾಡಿಬಿಟ್ರು.
ಹ್ಞೂ ಹ್ಞೂ
ಹೀಗಾಗಿ ಅವಾಗ ಯೋಗ ವಿದ್ಯೆ ವೇಮಗೆ ವಶ ಆತದು.
ಹ್ಞೂ
ಆದ್ರೆ ಅವ್ರೊಂದು ಕಂಡೀಷನ್ ಇಟ್ರು ಅಲ್ಲಿ, ಈ ವಿದ್ಯೆನ ನನ್ನಿಂದ ಉಪದೇಶ ತೊಗೊಂಡು ನೀನು ಮಾಡಿದೆ ಅಂದ್ರೆ ನಿನಗೆ ಸಿದ್ಧಿ ಆಗಲ್ಲ ಇದು, ಇದನ್ನು ಹೋಗಿ ಅವಾಗ ಹೇಳ್ಬೇಕು, ಹೇಳಿ ಅವನಿಂದ ಹೊಳ್ಳಿ ಉಪದೇಶ ತೊಗೋಬೇಕು, ಅವಾಗ ನಿನಗೆ ಸಿದ್ಧಿ ಆಕೈತಿ ಅಂತ ಒಂದು ಕಂಡೀಷನ್ ಇಟ್ರು.
ಹ್ಞೂ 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 ಹ್ಞೂ
ಕೇಳ್ಕೊಂಡ ಬಂದ. ಅಲ್ಲಿ ಅವ್ರ ಶರೀರ ಬಿಟ್ಟು ಬಿಟ್ರು ಅವರು.
ಹಾಂ
ಅವ್ರ ಶರೀರ ಬಿಟ್ಟರು. ಇಲ್ಲಿಗೆ ಬಂದಿವ, ಬಂದು ಅವ ಚಾಕ್ರಿ ಮಾಡೋವಾಗ ಅದನ್ನು ಹೇಳಿ ಹೊಳ್ಳಿ ಅವನಿಂದ ಉಪದೇಶ ತೊಗೊಂಡ.
ಹ್ಞೂ ಹ್ಞೂ ಸೊ ಆವಾಗ ಸಿದ್ಧಿ ಆಯಿತು.
ಹಾಂ, ಅವನ ಹೆಸರು ಅಭಿರಾಮ ಅಂತಿತ್ತು.
ಹ್ಞೂ ಅಭಿರಾಮ ಕೆಲಸಗಾರನ ಹೆಸರು.
ಅಭಿರಾಮ ಅದಕ್ಕೆ ಆ ಕೆಲಸ ಮಾಡೋವನ ಹೆಸರು.
ಹ್ಞೂ
ಅದಕ್ಕೆ ಅವನ ಪ್ರತಿಯೊಂದು ವಚನದೊಳಗೆ ಅವನ ಹೆಸರು ತೊಗೊಂಡನ.
ಹ್ಞೂ ಹ್ಞೂ ಸೊ ಇದು ಮೂಲತಃ ಅಭಿರಾಮನ್ಗೆ ತಲುಪಬೇಕಾಗಿದ್ದಿದ್ದು ಒಂದು ಜ್ಞಾನ.
ಇವ ತಪ್ಪಿಸದಂತ ಆ ತೊಗೊಂಡ.
ಹಾಂ
ಮುಂದೆ ಅವ ಅಭಿರಾಮ ಅನ್ನುವಂಥ ವ್ಯಕ್ತಿನ ಅವನು ಯೋಗಿಯಾಗಿ ಅವನು ಹೋಗ್ಬಿಟ್ಟು ಒಂದು ಕಡೆ ಜಂಗಲಿಗೆ.
ಹ್ಞೂ
ಇವನು ಏನಾಯ್ತು, ಇವು ವೈರಾಗ್ಯ ಬಂದು ಇವನು ದೊಡ್ಡ ಯೋಗಿ ಆದ.
ಹ್ಞೂ ಹ್ಞೂ
ಇದು ಹೆಂಗಾಗೈತೆ.
ಇದು ಹ್ಯಾಂಗೆ ಇದು ಇಂಥ ಇಂಥ ಕೀಳು ಮಟ್ಟದೊಳಗೆ ಹೋಗ್ತಿರುವಂಥ ಮನುಷ್ಯ ಯೋಗಿ ಆದ ಅಂದ್ರೆ, ಅದು ಮಲ್ಲಿಕಾರ್ಜುನ ವರ ಇತ್ತಲ್ಲ, ಆ ವರದ ಬಲದಿಂದ ಇವ ಯೋಗಿ ಆದ.
ಹ್ಞೂ ಹ್ಞೂ ಅಂದರೆ ಅವ್ರ ಅತ್ತಿಗೆ ತೊಗೊಂಡಿದ್ದಿದ್ದು, ಸೊ
ಹಾಂ, ಆಕೆ ಆದ ವರನ ಇವನಿಗೆ ಅನುಕೂಲ ಮಾಡಿಕೊಟ್ಟಿದ್ಲು.
ಮಾಡಿಕೊಟ್ಟಿದ್ರು.
ಅನುಕೂಲ ಮಾಡಿಕೊಟ್ಟದಕ್ಕೆ ಇವ ಏನೈತಿ ಯಾವ್ಯಾವುದೋ ಕಾರಣದಿಂದ ಇವನು ಸಿದ್ಧ ಪುರುಷ ಆದ.
ಈ ಥರದ್ದೊಂದು ದಾರಿ ಸಿಕ್ತು.
ಹಾಂ, ಸಿದ್ಧ ಪುರುಷ ಆದ.
ಹ್ಞೂ
ಇದು ಅವನ ಒಂದು ಇತಿಹಾಸ ಐತಿ, ಅವನೊಂದು ಕಥೆ ಐತಿ ಇದು.
ಹ್ಞೂ ಹ್ಞೂ
ಮತ್ತು ವೇಮನನ ಕೆಲವೊಂದು ವಚನಗಳು ಬರ್ತಾವೆ.
ಹ್ಞೂ
ಆ ವಚನದೊಳಗೆ ಈ ಬಂಗಾರ ತಯಾರು ಮಾಡೋದು ಹೆಂಗೆ, ಕೆಲವೊಂದು ರೋಗಕ್ಕೆ ಔಷಧಗಳನ್ನು ಮಾಡ್ಕೊಳ್ಳೋದು ಹೆಂಗೆ ಅನ್ನುವಂಥ ತನ್ನ ವಚನದೊಳಗೆ ಬರ್ದಾನ.
ಹ್ಞೂ ಹ್ಞೂ
ಅವು ಎಲ್ಲ ವಚನಗಳು ತೆಲುಗಿನೊಳಗೆ ಅದಾವು.
ಹ್ಞೂ ತೆಲುಗಲ್ಲಿ.
ಆ ತೆಲುಗು ಆ ಪುಸ್ತಕ ತೊಗೊಂಡು ಅಭ್ಯಾಸ ಮಾಡಿ ನೋಡಿದ್ರೆ ಪ್ರಾಕ್ಟಿಕಲ್ಲಾಗಿ ಅದ್ರೊಳಗೆ ಥಿಯರಿ ಕೊಟ್ಟಾನ.
ಹ್ಞೂ ಹ್ಞೂ
ಏನಂತ ಈ ಮಂದಿ ಮಾಡ್ತಾ ಮಂದಿ ಕೇಳ್ತಿದ್ರಲ್ಲ ಬಂಗಾರ ಮಾಡೋದು ಹೆಂಗಂತ, ಬಂಗಾರ ಮಾಡೋ ಥಿಯರಿ ಅದ್ರಾಗ ಐತಿ.
ಹ್ಞೂ ಐತೆ.
ನಮಗಂತೂ ತೆಲುಗು ಬರೋಂಗಿಲ್ಲ, ತೆಲುಗು ಬಂದವ್ರು ತೊಗೊಂಡು ನೋಡ್ಬೋದು, ಈಗೂ ಸಿಗುತ್ತೆ.
ಹಾಂ, ಸೊ ಈಗಲೂ ಸಿಗುತ್ತೆ. ಹಾಂ ಹಾಂ
ಮತ್ತು ಅವನ್ನ ಅದು ನಮ್ದು ಹಳೆಗನ್ನಡ ಹೆಂಗೆ ಬರ್ತೈತಿ ಹಂಗೆ ಅದು ಹಳೆ ತೆಲುಗು, ಅದು
ಹಾಂ ಈಗಿನ ತೆಲುಗು ಅಲ್ಲ.
ಅಲ್ಲದು ಸ್ವಲ್ಪ ಹಳೆ ತೆಲುಗು.
ಓಕೆ. ಹ್ಞೂ
ಅದನ್ನು ಅವರು ಅರ್ಥ ಮಾಡ್ಕೊಂಡು ಅದನ್ನು ಬಿಡಿಸಿ ನೋಡಿದಾಗ ಅದ್ರ ಅರ್ಥ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ನಮಗೆ ತೆಲುಗಂತೂ ಮಾತಾಡಿದ್ದ ತಿಳಿಯೋದಿಲ್ಲ, ಇನ್ನು ಓದೋದು ಎಲ್ಲಿಂದ ಬಂತು, ಹಿಂಗೈತೆ.
ಹ್ಞೂ ಹ್ಞೂ
ಮತ್ತು ಕೆಲವೊಂದಿಷ್ಟು ರೋಗಾದಿಗಳಿಗೆ ಕೆಲವೊಂದು ಚೂರ್ಣ ಹೇಳ್ಯಾನ, ಅದು ಲೋಹದಿಂದ ತಯಾರು ಮಾಡುವಂಥದ್ದು.
ಹ್ಞೂ
ಅದನ್ನು ತೊಗೊಂಡು ತಿಂದಾಗ ಆ ಫಲಿತಾಂಶ ಕೊಡುತ್ತದ.
ಹ್ಞೂ
ಅದು ತಮ್ಮ ಸ್ವಂತ ಯೋಗ ಬಲದಿಂದ ನೋಡಿ ಅದನ್ನು ಪ್ರಾಕ್ಟಿಕಲ್ಲಾಗಿ ಮಾಡಿ ಅದನ್ನು ಬರೆದಿಟ್ಟಾರ.
ಹ್ಞೂ
ಆ ವಚನಗಳು ಸಿಗ್ತಾವೆ ಈಗೂ.
ಹ್ಞೂ ವೇಮನ ವಚನಗಳಲ್ಲಿ ಇದ್ದಾವೆ.
ಮತ್ತು ಹಾಂ, ಇಲ್ಲೇ ನಮ್ಮ ಭಾಗದೊಳಗೆ ಸರ್ವಜ್ಞ ಹೆಂಗೆ ಪಂಡಿತಿದ್ದ ನಮ್ಮ ಕರ್ನಾಟಕ ಭಾಗದೊಳಗೆ, ಹಂಗೆ ಅಲ್ಲೇ ತೆಲುಗು ದೇಶದೊಳಗೆ ಆ ವೇಮನ ಅವನು ದೊಡ್ಡ ಪಂಡಿತ.
ಹ್ಞೂ ಹ್ಞೂ ಹೌದು. ಹ್ಞೂ
ಸ್ವಲ್ಪ ಹೆಚ್ಚು ಕಮ್ಮಿ ಒಂದೇ ಟೈಮ್ನಾರ ಅವರು.
ಹ್ಞೂ ಹ್ಞೂ ಸರ್ವಜ್ಞ ಮತ್ತು ವೇಮನ.
ಹಾಂ, ಹೆಚ್ಚು ಕಮ್ಮಿ ಅಂದ್ರೆ ಏನು, ಮತ್ತು ಹೆಚ್ಚು ಕಮ್ಮಿ ಅವ್ರು ಸರ್ಜೋಡಿ ಅಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಒಂದೇ ಟೈಮ್ನಾರ.
ಹ್ಞೂ ಸ್ವಲ್ಪ ಹೆಚ್ಚು ಕಮ್ಮಿ. ಹ್ಞೂ ಹ್ಞೂ ಆ ಕಾಲಘಟ್ಟ.
ಹಾಂ,
ಹ್ಞೂ ಸೂಪರ್. ಸೊ ಸರ್ವಜ್ಞನ ಬಗ್ಗೆ ತಿಳಿಸ್ಕೊಡ್ತೀರಾ?
ಅದನ್ನ ಹಿಂದೆ ಯಾವಾಗ ಹೇಳಿ ಮುಗ್ದತ್ರಿ.
ಮಾಡಿದ್ದೀರಾ.
ಹ್ಞೂ
ಸರಿ, ಓಕೆ ಗುರುಗಳೇ, ಸಾಕಷ್ಟು ಇದು ನಮಗೆ ಕೂಡ ಗೊತ್ತಿಲ್ಲ, ಆ ಥರದ ವಿಚಾರ ತಿಳಿಸಿದ್ರಿ. ನೆಕ್ಸ್ಟ್ ಬೇರೆ ವಿಚಾರ ತೊಗೊಂಬಿಡೋಣ.
ಹ್ಞೂ.